ಸರ್ ಹೇಳಿ ನೋಡಿ ಹನುಮಂತಪ್ಪ.
ಮೀಡಿಯಾ ಹಾಗೂ ಮಾಧ್ಯಮದ ಮುಖಾಂತರ ನಂದೊಂದು ಕಳಕಳಿಯ ಮನವಿ. ಕಾರಣ ಏನಂದರೆ, ಈ ದಿನ ನಿಮಗೆ ನಾನೇನು ಒಂದು ನನ್ನ ವಾರ್ಡಿನ ಒಂದು ಸಮಸ್ಯೆನ ಹೇಳಲಿಕ್ಕೆ ಏನು ಕೂತಿದ್ದೀನಿ. 17ನೇ ವಾರ್ಡಲ್ಲಿ ಈಗ ಪುರಸಭೆ ಆದಮೇಲೆ ಅದು 17ನೇ ವಾರ್ಡಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಅದು ಸೋನಿಯಾ ನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏರಿಯಾ ಅದು. ಹಿಂದೆ ತಾಲೂಕು ಪಂಚಾಯತಿ ಇದ್ದಂಥ ಸಂದರ್ಭದಲ್ಲಿ, ಅವತ್ತು ತಾಲೂಕು ಪಂಚಾಯತಿ ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ನಾವು ಒಂದು ಅನುದಾನದಲ್ಲಿ ಒಂದು ಬಿಲ್ಡಿಂಗನ್ನು ಹಾಕಿದ್ವಿ. ನಾವಲ್ಲಿ ಚಿಕ್ಕ ಬಿಲ್ಡಿಂಗ್ ಮಾಡಿದ್ವಿ, ಒಂದು 2.5 ಲಕ್ಷನ 3 ಲಕ್ಷ ರೂಪಾಯಿದಲ್ಲಿ ಬಿಲ್ಡಿಂಗ್ ಮಾಡಿದ್ವಿ. ಆ ಬಿಲ್ಡಿಂಗ್ ಏನಾಗ್ಬಿಡ್ತು, ತದನಂತರ ಮತ್ತು ಹಿಂಗೆ ರಾಜಕಾರಣ ಇರ್ತತೆ, ಅಂಗನವಾಡಿ ಕೇಂದ್ರ 3 ಅಂತೇಳಿ ಅರಳಹಳ್ಳಿ ಅಂತೇಳಿ. ಯಾಕಂದ್ರೆ ನಾನು ಏನು ಮಾತಾಡಿದ್ರೆ ರೆಕಾರ್ಡ್ಲಿ ಮಾತಾಡ್ಬೇಕಾಗ್ತದೆ, ವಿತೌಟ್ ರೆಕಾರ್ಡ್ ಮಾತಾಡಿದ್ರೆ ಅರ್ಥನೇ ಇರಲ್ಲ. ಯಾಕಂದ್ರೆ ಇಲ್ಲಿ ನನ್ನಲ್ಲಿ ಒಂದು ಉದ್ಘಾಟನಾ, ಇವತ್ತೇನು ಇವತ್ತು ಉದ್ಘಾಟನಾ ಒಂದು ಸಮಾರಂಭ ಮಾಡ್ತಾ ಇದ್ದಾರೆ, ಎಲ್ಲ ವಾಟ್ಸಪ್ಗಳಲ್ಲಿದೆ, CDPO ಇಲಾಖೆಯಿಂದ ಇದು ಪ್ರಿಂಟ್ ಹಾಕ್ಸಿದ್ದಾರೆ. ಅದರ ಜೊತೆಯಲ್ಲಿ ನಿಮಗೆ ಇನ್ನೊಂದು ಕೊಡ್ತಾ ಇದ್ದೀನಿ. ಯಾಕಂದ್ರೆ ನನಗೆ ಸ್ವಲ್ಪ ಓದಕ್ಕೆ ಬರೋದ್ರಿಂದ ತಿಳುವಳಿಕೆ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಇದು ಅರಳಹಳ್ಳಿ 3 ಅಂತ ಇದೆ. ಇಷ್ಟು ಪ್ರೂಫ್ ಸಾಕಂತೇಳಿ ನನಗೆ ಅನಿಸ್ತಾ ಇದೆ. ಕಾರಣ ಏನಂದರೆ, ಅವತ್ತು ಅರಳಹಳ್ಳಿ 3 ಅಂತೇಳಿ ಅಂಗನವಾಡಿಯನ್ನು ಪ್ರಾರಂಭ ಮಾಡಿ ಈಗಾಗಲೇ 12ರಿಂದ 13 ವರ್ಷ ಆಯ್ತು ಅಂತ ಅನಿಸ್ತದೆ. ಆ ಯಮ್ಮ ಹಲವಾರು ಬಾರಿ ನನಗೆಲ್ಲ ವಿಷಯ ಗಮನಕ್ಕೆ ಬಂದಿತ್ತು. ನಮ್ಮ ಅರಳಹಳ್ಳಿ ಅಂಗನವಾಡಿ ಅಲ್ಲ ಅಂದೆ, ಆ ವಾರ್ಡಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳ್ತಿದ್ಲು. ಆಮೇಲೆ ಹಲವಾರು ಸರಿ ನನ್ನ ಹತ್ರ ಬಂದಿದ್ಲು, ಅಣ್ಣ ಹಿಂಗೆ ಅಲ್ಲ ಹಿಂಗೆ ಅಂಗನವಾಡಿ ಆಗೈತೆ ಅಣ್ಣ ಹಿಂಗೆ ಹಿಂಗೆ ಅಂದ್ಲು. ಅಲ್ಲಮ್ಮ, ಇಷ್ಟು ವರ್ಷ ಅಲ್ಲಿ ಓದಿಸಿ ಈ ಬಂದು ಹಳ್ಳಿ 3ನೇ ಕೇಂದ್ರ ಆಗೈತೆ ಅಂತ ಹೇಳಿದ್ರೆ ಅದೇಂಗೆ ಸಾಧ್ಯ? ನೀನು ಎಲ್ಲಿ ಮಾಡಿ ಅಲ್ಲೇ ಅಂಗನವಾಡಿ ಅವಶ್ಯಕತೆ ಇರ್ತೈತಿ, ಅಲ್ಲೇ ಮಾಡ ಅಂತೇಳಿ ಆಯಮ್ಮಗೆ ಹೇಳಿದೆ ನಾನು. ಆಮೇಲೆ ಇಲ್ಲಣ್ಣ, ಇಲ್ಲೇ ಒಂದು ಸೀಟಿನ ಮನೆ ಕೊಡಿಸಿದ್ರೆ ಅದರಲ್ಲಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ವಿ. ಆಗಲ್ಲಮ್ಮ, ನಮಗೆ ಗೊತ್ತೇ ಇಲ್ಲ, 12-13 ವರ್ಷ ನೀನು ಏನು ಮಾಡಿಯೋ ಬಿಟ್ಟಿಯೋ ಗೊತ್ತಿಲ್ಲ ನಮಗೆ. ನೀನೇನು ಮಕ್ಕಳು ಓದಿಸಿಯೋ, ಸರ್ಕಾರದಿಂದ ಬಂದಿರತಕ್ಕಂಥ ಎಲ್ಲದು ಏನು ಮಕ್ಕಳಿಗೆ ಕೊಟ್ಟಿಯೋ, ಗರ್ಭಿಣಿ ಕೊಟ್ಟಿಯೋ, ಯಾರಿಗೆ ಕೊಟ್ಟಿಯೋ ಗೊತ್ತಿಲ್ಲ ನಮಗೆ ಅಂತ ಹೇಳಿದ್ವಿ. ಆಯ್ತಂತ ಸುಮ್ಮನೆ ಆದ್ವಿ. ತದನಂತರ ಏನಾಯಿತು, ಹಳ್ಳಹಳ್ಳಿ 3ನೇ ಕೇಂದ್ರ ಅಂತೇಳಿ ಅವರೊಂದು ಅರ್ಜಿ ಕೊಟ್ಟಾರೆ ನಮ್ಮ ಪುರಸಭೆ ಚುನಾವಣೆ ಬಿಫೋರ್ ಮುಂಚಿತವಾಗಿ. ಅವಾಗ ಇನ್ನೂ ಬಾಡಿ ನಮ್ಮ ಮರಿರಾಮಣ್ಣರ ಅಧ್ಯಕ್ಷ ಆಗಿದ್ದಿಲ್ಲ, ಮತ್ತು ನಾವು ಇನ್ನು ಚುನಾಯಿತ ಪ್ರತಿನಿಧಿಗಳು ಆ ಟೈಮಲ್ಲಿ ಅದು ಜಾಗ ಕೊಡೋಕ್ಕಾರ ನಮಗೆ ಗೊತ್ತಿಲ್ಲ. ನಾವು ಇನ್ನೊಬ್ಬ ಸದಸ್ಯರ ಮೇಲೆ ಆರೋಪ ಮಾಡಲ್ಲ, ಯಾಕಂತ ಹೇಳಿದ್ರೆ ಅವರು ಮಾಜಿ ಅಧ್ಯಕ್ಷ ಆದಂತಾರೆ ಪುರಸಭೆ ಒಳಗೆ, ಗೌರವಾನ್ವಿತ ಮಾಜಿ ಅಧ್ಯಕ್ಷರು, ಅವ್ರಿಗೆ ಭಾಳ ಅನುಭವ ಐತೆ ಅಂತ ನಾನು ಅನ್ಕೊಂಡಿದ್ದೀನಿ. ಆದರೆ ಅವರು ಒಂದು ಜಾಗವನ್ನು ರೆಕಾರ್ಡ್ಲಿ ಇಲ್ಲಿವರೆಗೆ ಇರ್ತಕ್ಕಂಥದ್ದು ಅರಳಹಳ್ಳಿ ಮೂರನೇ ಕೇಂದ್ರ ಅಂತಲೇ ಇದೆ. CDPO Chennappa ಇದ್ದವ್ರಿಗೂ ನಾನು ಅಲ್ಲೇ ಮಾತಾಡಿದ್ದೀನಿ, ಎಲ್ಲ ಮಾತಾಡಿದ್ದೀನಿ. ಹಲವಾರು ಬಾರಿ ನನ್ನ ಹತ್ರ ಬಂದರು. ಬಂದ್ರೂ ನಾನೇನಂದೆ, ಇಲ್ಲಮ್ಮ ಆಗಲ್ಲ ಅಂತ ಹೇಳಿದ್ದೆ. ಇವರು ನಮಗೆ ಗೊತ್ತಿಲ್ಲದೇ ವಾರ್ಡ್ ನಂಬರ್ 23ರಲ್ಲಿ ಅರಳಹಳ್ಳಿ ಕುರ್ದಗಡ್ಡಿ ಅಂತ ಹೇಳೋದು. ಅರಳಹಳ್ಳಿ ಕುರ್ಗಡ್ಡಿ ಯಾಕೆ ಬರ್ತದೆ ಅಂತ ಹೇಳಿದ್ರೆ, ಅರಳಹಳ್ಳಿ ಇರ್ತಕ್ಕಂಥ ಒಂದು 60ರಿಂದ 75 ಓಟು ಕುರ್ದಗಡ್ಡಿಗೆ ಸೇರಿದವು. ಹೊಸ ಪುರಸಭೆ ಆದಮೇಲೆ ಒಂದು ಬಾರ್ಡರ್ ಫಿಕ್ಸೇಷನ್ ಮಾಡ್ತಾರೆ, ಇಲ್ಲಿಂದ ಇಲ್ಲಿವರೆಗೂ, ಇಲ್ಲಿಂದ ಇಲ್ಲಿವರೆಗೆ ಅಂತ. ಉದಾಹರಣೆ, ಇಲ್ಲಿ ನಮ್ಮ ಅಧ್ಯಕ್ಷ ಮರಿರಾಮಣ್ಣವರು ಈಗ ವಾರ್ಡಲ್ಲಿ ಪಕ್ಕಿಗೆ ರೋಡ್ ಪಕ್ಕನೇ, ಈ ಕಡೆ ಪಕ್ಕ ಮರಿರಾಮಣ್ಣವ್ರದ್ದು ವಾರ್ಡ್ 21, ಈ ಕಡೆ ಪಕ್ಕ ನಂದೇ ಇರೋದು. ಈಗ ಆ ವಾರ್ಡಲ್ಲಿ ಅಂಗನವಾಡಿ ಇಬ್ಬರು ಸೇರಿ ಉದ್ಘಾಟನೆ ಮಾಡಿದ್ವಿ ಆ ಟೈಮಲ್ಲಿ. ಅವತ್ತಿನ ದಿನದಲ್ಲಿ ಭೀಮಾನಾಯಕ್ ಸರ್ ಇದ್ರು. ಅಂಗನವಾಡಿ.
ಮೇನ್ ಅಲಿಗೇಷನ್ ಏನು ಆಕ್ಚುಲಿ?
ಮೇನ್ ಅಲಿಗೇಷನ್ ಇವತ್ತು ಮಾಡಿರ್ತಕ್ಕಂಥ ಶಾಸಕರು, ನಾನು ಪ್ರೋಟೋಕಾಲ್ ಮೇಂಟೈನ್ ಮಾಡ್ತೇನೆ, ನಾನು ವಿಷಯ ತಿಳ್ಕೊಂಡು ನಾನು ಮಾಡ್ತೇನೆ. ಎಲ್ಲಿ ತಾವು ಅವ್ರ ಉದ್ಘಾಟನೆ ಹೋದಾಗ ಅವ್ರು ಹೇಳ್ತಾ ಇರ್ತಾರೆ ಹಲವಾರು ಬಾರಿ, ನಾನು ರಾಜಕೀಯ ಮಾಡಲ್ಲ, ನಾನು ಆರೋಪ ಮಾಡಲ್ಲ, ನಾನು ಜನಪ್ರತಿನಿಧಿ, ಎಲ್ಲ ಜನರಿಗೂ ಶಾಸಕರಂತೇಳಿ. ನನಗೆ ಎಲ್ಲೇ ಒಂದು ಕಡೆ ಅವ್ರು ವಿದ್ಯಾವಂತರು ಅಂತ ಅನ್ಕೊಂಡಿದ್ದೀನಿ. ಒಂದು ಅಂಗನವಾಡಿ ಉದ್ಘಾಟನೆ ಮಾಡಿ ಇನ್ವಿಟೇಷನ್ ಕಾರ್ಡ್ ಹಾಕಿದಾಗ ಅದರಲ್ಲಿ ಅರಳಹಳ್ಳಿ ಕುರ್ದಗಡ್ಡಿ 3 ಅಂತ ಇದ್ದರೆ ನಂದೇನು ಅಬ್ಜೆಕ್ಷನ್ ಇಲ್ಲ. ಇಲ್ಲಿ ತೋರಿಸ್ತಾ ಇದ್ದೇನೆ, ಸ್ಥಳ ಅರಳಹಳ್ಳಿ ಅಂತ ಇದೆ. ಅವರು ಉದ್ಘಾಟನೆ ಮಾಡಿರ್ತಕ್ಕಂಥ ಪ್ಲೇಸ್ ಯಾವುದು? ವಾರ್ಡ್ ನಂಬರ್ 23, ಅರಳಹಳ್ಳಿ ಕುರ್ದಗಡ್ಡಿ. ಇದು ಏನೋ ಬೈ ಮಿಸ್ಟೇಕ್ ಪ್ರಿಂಟ್ ಆಗೈತೆ ಅಂತ ಅನ್ಕೊಂಡ್ರೆ ನೀವು, ಅದು ಮುಗೀತು. ಒಬ್ಬ CDPO ಇರ್ತಾರೆ, ಅವರೊಂದು ಯಾವ ಕೇಂದ್ರ ಎಲ್ಲಿ ಏನಂತೇಳಿ ಬೋರ್ಡ್ ಬರ್ಸ್ಬೇಕು, ಯಾವ ಹೆಡ್ಡಿಂದ ಅನುದಾನ ಬಂದಿತ್ತು, ಎಷ್ಟನೇ ಇಸ್ವಿಯಿಂದ ಎಲ್ಲಿ ಬಂದಿತ್ತು ಅಂತ. ಅದು ಬರ್ಸಂಥ ಸಂದರ್ಭದಲ್ಲಿ ಅರಳಹಳ್ಳಿ 3 ಅಂತ ಬರ್ದಾರೆ.
ಸರಿ.
ಇಷ್ಟು ಸಾಕು ಅನಿಸ್ತತೆ ಶಾಸಕರಿಗೆ. ಇವತ್ತು ಹೋಗಿ ಉದ್ಘಾಟನೆ ಮಾಡಿದ್ರಲ್ಲ, ಇದು ಅರಳಹಳ್ಳಿ ಕುರುದಗಡ್ಡಿ ಮೂರನೇ ಕ್ಷೇತ್ರನೋ ಇಲ್ಲ ಅರಳಹಳ್ಳಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಏನೋ ಮೂರನೇ ಕ್ಷೇತ್ರ ಅಂತ ಸೌಜನ್ಯತೆಗಾದ್ರೂ ಕೇಳ್ಬೋದಾಗಿತ್ತಲ್ಲ CDP ಅವರಿಂದ. ಇದೇ ಕೆಲಸ ಏನಾದರೂ ನಮ್ಮ ಪುರಸಭೆ, ನಮ್ಮ ಬಾಡಿ ಆಗಲಿ, ನಾವು ಅಧ್ಯಕ್ಷ ಆಗಲಿ, ನಾವಾಗಲಿ ಏನಾದರೂ ಮಾಡಿದ್ರೆ ತಾವೇನು ಮಾತಾಡ್ಬೋದಾಗಿತ್ತು? ಎಲ್ಲೇ ಒಂದು ಕಡೆ ಮೊನ್ನೆ ಸಂಸದರು ಉದ್ಘಾಟನೆ ಬಂದಂಥ ಸಂದರ್ಭದಲ್ಲಿ ಭಾಳ ಸಿಟ್ಟು ಬರ್ತವ್ರಿಗೆ, ನಾನು ಹೋಗ್ಬಿಡ್ತೀನಿ, ನಾನು ವಿರೋಧ ಮಾಡ್ತೀನಿ, ನಾನು ಹಂಗೆ ಹಿಂಗೆ ಅಂತ ಭಾಳ ಮಾತಾಡಿದ್ರು. ಸಂತೋಷ ಇಲ್ಲ ಅಂತ ಹೇಳೋದು, ಪಾಪ ಚುನಾಯಿತ ಪ್ರತಿನಿಧಿ ಶಾಸಕರಾಗಿದ್ದಾರೆ. ನಾವು ಜನರಿಂದ ಆಯ್ಕೆ ಆಗಿದ್ದೀವಿ, ನಾವು ಜನರು ನಮ್ಮನ್ನು ಓಟ್ ಹಾಕಿದ ಮೇಲೆ ನಾವು ಕೌನ್ಸಿಲರ್ ಆಗಿದ್ದೀವಿ. ಹಾಗಾಗಿ ಇವತ್ತು ನನ್ನ ವಾರ್ಡಲ್ಲಿ ನನಗೆ ಹಕ್ಕುಚ್ಯುತಿ ಮಾಡಿದ ಶಾಸಕ. ನನ್ನ ವಾರ್ಡಲ್ಲಿ ಅರಳಹಳ್ಳಿ 3 ಅಂತ ಇದೆ ಅಂಗನವಾಡಿ ಮೇಲೆ, ಅದು ಇನ್ವಿಟೇಷನ್ನಲ್ಲಿ ಅರಳಹಳ್ಳಿ ಸ್ಥಳ ಅಂತ ಇದೆ. ಸ್ಥಳ ಗೊತ್ತಿಲ್ದಾನೆ, ವಾರ್ಡ್ ಗೊತ್ತಿಲ್ದಾನೆ ಒಬ್ಬ ಶಾಸಕ, ಒಬ್ಬ ಅಧಿಕಾರಿಗಳು ಉದ್ಘಾಟನೆ ಮಾಡ್ಬೋದಾ? ಇದು ನನ್ನ ಪ್ರಶ್ನೆ. ಇದರ ವಿರುದ್ಧ ನಂದು ಏನಿದೆಯಲ್ಲ, ನಾನು ಕಂಪ್ಲೇಂಟ್ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನಾನು ಪುರಸಭೆ ಅಧ್ಯಕ್ಷ ಅದು ಜೊತೆಗೂಡಿ ನಾವು ಸರ್ವ ಸದಸ್ಯರ ಜೊತೆಗೂಡಿ ಕಂಪ್ಲೇಂಟ್ ಮಾಡ್ತೇವೆ. ಹಕ್ಕುಚ್ಯುತಿ ಬರ್ತಕ್ಕಂಥದ್ದು ನಂದು ವಿರೋಧ ಮಾಡ್ತಿದ್ದಿಲ್ಲ. ನಾನು ಅರಳಹಳ್ಳಿ ಕುರ್ದಗಡ್ಡಿ 3 ಅಂತ ಇದ್ದಿದ್ರೆ ನಾನೇ ವಿರೋಧ ಮಾಡಕ್ಕೆ ಹೋಗಲಿ?
ನನ್ನ ವಾರ್ಡಲ್ಲಿ ನನ್ನ ನೇಮ್ ಇಟ್ಕೊಂಡು ಅವ್ರ ವಾರ್ಡಲ್ಲಿ ನನ್ನ ನೇಮ್ ಇಟ್ಕೊಂತಾರಂದ್ರೆ ಅದೆಂಥ ದೌರ್ಭಾಗ್ಯ ಅವ್ರದ್ದು. ಅಷ್ಟು ಅವಶ್ಯಕತೆ ಇತ್ತಾ ಅರಳಳ್ಳಿ 3 ಅಂತ ಇಟ್ಕೊಳಕ್ಕೆ, ಸ್ಥಳ ಅರಳಳ್ಳಿ ಅಂತ ಇಟ್ಕೊಳಕ್ಕೆ? ಯಾಕೆ ಭಯನ ಅಲ್ಲಿ ಅರಳಳ್ಳಿ ಕುರ್ದಗಡ್ಡೆ ಅಂತ ಇಟ್ಕೊಂಡು ಉದ್ಘಾಟನೆ ಮಾಡಕ್ಕೆ ಅವ್ರಿಗೆ ನಾಚಿಕೆ ಆಗ್ಬೇಕು. ಇನ್ನೊಬ್ಬರ ಬಗ್ಗೆ ನಾನು ಏನಾದರೂ ನಾನು ಚೆನ್ನಾಗಿದ್ದೀನಿ, ನಾನು ಹಿಂಗೆ ಇದ್ದೀನಿ, ನಾನು ಹಂಗೆ ಇದ್ದೀನಿ, ನಾನು ಆಡಳಿತ ಮಾಡ್ತೀನಿ, ಪಕ್ಷಾತೀತ ಮಾಡ್ತೀನಿ ಅಂತಕ್ಕಂಥದ್ದು ಐತಲ್ಲ. ಯಾರೇ ಒಬ್ಬ ಶಾಸಕ ಯಾವುದೇ ವಾರ್ಡಿಗೆ ಹೋಗಲಿ, ಯಾವುದೇ ವಿಲೇಜ್ಗೆ ಹೋಗಲಿ, ಅಲ್ಲಿ ಏನಿದೆ ಅಂತೇಳಿ ಸಾಧಕ ಬಾಧಕ ತಿಳ್ಕೊಂಡೋಗಿ ಉದ್ಘಾಟನೆ ಮಾಡಬೇಕು. ಬರೀ ಅವ್ರ ಕಾರ್ಯಕರ್ತರೆಲ್ಲ ಜೊತೆಗೂಡಿ ಕರ್ಕೊಂಡೋಗಿ ಉದ್ಘಾಟನೆ ಮಾಡೋದಲ್ಲ ಅಂತೇಳಿ ಇವತ್ತಿನ ದಿನದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಆರೋಪ ಮಾಡ್ತಾ ಇದ್ದಾನೆ. ಇವತ್ತು ಪ್ರಾರಂಭ ಮಾಡಿದ್ದಾರೆ ಅವರೇ. ನಾನು ನಮ್ಮ ಪುರಸಭೆ ಅಧ್ಯಕ್ಷರಿಗೆ ಹೇಳೋದಷ್ಟೇ, ಅವ್ರು ಪ್ರಾರಂಭ ಮಾಡಿದ್ದು ನಾವು ಮಾಡ್ಬೇಕಲ್ಲ. ಈಗ ಅವರು ಮಾಡ್ಯಾರ, ಈಗ ನಮ್ಗೆ ಒಂದು ಸೇರ್ ಇಟ್ಕೊಟ್ಟಾರ, ನಾಳೆ ಅವ್ರಿಗೆ ವಾಪಸ್ ಕೊಡ್ತೀವಿ ಒಂದು ಸೇರ್ ಇಟ್ಟು, ನಮಗೇನು ಭಯ ಇಲ್ಲ. ನೀನು ಯಾರಯ್ಯ ನೀನು ಅರಳಳ್ಳಿ 3 ಅಂತ ಇಡಕ್ಕೆ ನೀನು ಯಾರು? ಸ್ಥಳ ಅರಳಳ್ಳಿ ಅಂತ ಹೇಳಕ್ಕೆ ನೀನು ಯಾರು? ಒಬ್ಬ ಶಾಸಕ ಒಪ್ಕೊಂತೀನಿ ಇಲ್ಲ ಅಂತ ಹೇಳಲ್ಲ, ಇನ್ವಿಟೇಷನ್ ಅನ್ನ ನೋಡ್ಬೇಕಲ್ಲ ನೀನು ಏನಿದೆ ಅಂತ ಹೇಳಿ. ಇಲ್ಲ ತಿಳಿಸ್ಬೇಕಾಗಿತ್ತು. ಇದು ನಂದು ಆರೋಪ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ CDP ಅವ್ರನ್ನ ಕೇಳಿದೆ, ಇಲ್ಲ ಸರ್ ಅದು ನಿಮ್ಮದು ಅರಳಳ್ಳಿ ಸ್ವಲ್ಪ ಭಾಗ ಕುರ್ದಗಡ್ಡಿಗೆ ಸೇರೈತೆ ಅಂತ ಹೇಳಿದರು. ಹೌದು ಸೇರಿದೆ ಒಂದು 100 ಓಟು, ಬಟ್ ಅರಳಳ್ಳಿ ಕುರ್ದಗಡ್ಡೆ ಅಂತ ಬರ್ತದೆ ಅದು. ಅರಳಳ್ಳಿ ಕುರ್ದಗಡ್ಡಿ 3ನೇ ಕೇಂದ್ರ ಅಂತ ಹೇಳಿದ್ರೆ ನಮ್ಮದೇನು ವಿರೋಧ ಇದ್ದಿದ್ದಿಲ್ಲ. ಬರೀ ಅರಳಳ್ಳಿ ಕೇಂದ್ರ 3 ಅಂತ ಇದೆ, ಅರಳಳ್ಳಿ ಸ್ಥಳ ಅಂತ ಇದೆ ಅಂತ ಹೇಳಿದಾಗ ಅವ್ರು ನನಗೊಂದು ಮಾತು ಕೊಟ್ಟರು ನಿನ್ನೆ, ರೆಕಾರ್ಡ್ಲೇ ಆಗ್ಬೇಕು ನನಗೆ ಏನಂತೇಳಿ, ಇಲ್ಲ ಅದು ಅರಳಳ್ಳಿ ಕುರ್ದಗಡ್ಡಿ 3ನೇ ಕೇಂದ್ರ ಅಂತೇಳಿ. ಇಲ್ಲಿ ನನ್ನ ವಾರ್ಡಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದೇನು ಬೇಕಾಗಿಲ್ಲ, 3ನೇ ಕೇಂದ್ರ ನಾವು ಹೆಚ್ಚುವರಿಯಾಗಿ ಮಾಡಿಕೊಡ್ತೀವಿ ಅಂತ CDP ಅವ್ರು ಹೇಳ್ಯಾರ ನಿನ್ನೆ ರಾತ್ರಿ. ನಮ್ಮ ವರದಿಗಾರ ಐನಗೌಡ್ರನ್ನ ನಾನು ನಿನ್ನೆ ಕಾಂಟ್ಯಾಕ್ಟ್ ಮಾಡಿದ್ದೆ ರಾತ್ರಿ, ಅವರು ಕಾಂಟ್ಯಾಕ್ಟ್ ಮಾಡಿದೆ ನಾನು. ಏನು ರೀ ಗೌಡ್ರೆ ನೀವೆಲ್ಲ ಎಲ್ಲ ವರದಿಗಾರರು ಈ ಥರ ಹಿಂಗೆ ಅನ್ಯಾಯ ಆದಾಗ ಏನು ಮಾಡ್ತೀರಿ ಅಂತ ಕೇಳಿದೆ. ಅವರು CDP ಅವರಿಗೆ ಮಾತಾಡಿದರು, ಅವರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಗಫೂರ್ ಅವರೇ, ಇಲ್ಲಿ ವಿಜಯಕುಮಾರ್ ಅದಾನ, ಏನಂತ ಕೊಟ್ಟಾರ ಗೊತ್ತಾ? ಅರಳಳ್ಳಿ 3ನೇ ಕೇಂದ್ರ ನಾನು ನಿಮಗೆ ಪ್ರಾವಿಷನ್ ಮಾಡಿಕೊಡ್ತೇನೆ, ಅದು ನಿಮಗೆ ಸಂಬಂಧ ಇಲ್ಲ, ಅದು ಏನಿದ್ರು ಅರಳಳ್ಳಿ ಕುರುಗಡ್ಡಿ 3ನೇ ಕೇಂದ್ರ ಅಂತ ಹೇಳ್ಯಾರ. ಹಾಗಾಗಿ ನಾನು ಇವತ್ತು ಆ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ನಾನು ಆ್ಯಕ್ಚುಲಿ ಪ್ರತಿಭಟನೆ ಮಾಡ್ತಿದ್ದೆ, ಇವತ್ತು ಉದ್ಘಾಟನೆ ಬಿಡ್ತಿದ್ದಿಲ್ಲ. ಬಟ್ CDP ಅವ್ರು ಹೇಳಿದ ಮೇಲೆ, ಐನಗೌಡ್ರಿಗೆ ಹೇಳಿದ ಮೇಲೆ ನಾವು ಸುಮ್ಮನೆ ಆಗಿದ್ದೀನಿ. ಇವತ್ತು 4 ಗಂಟೆಗೆ ಹೋಗಿ ನಂದು ಒಂದು ಮನವಿ ಕೊಟ್ಟು ಬರ್ತೀನಿ. ಅಲ್ಲಿ ಏನಂದರೆ ಒಂದು ರೈಟಿಂಗಲ್ಲಿ ವಾರ್ಡ್ ನಂಬರ್ 23 ಇರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ತಾರಲ್ಲ ಅಂಗನವಾಡಿ ಒಳಗೆ, ವಾರ್ಡ್ ನಂಬರ್ 22 ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಲ್ಲ, ನಾವು ನಿಮ್ಗೆ ಹೆಚ್ಚುವರಿಯಾಗಿ 3ನೇ ಕೇಂದ್ರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೊಟ್ಟಾರ. ಹೋಗಿ ಅವ್ರಿಗೆ ಒಂದು ಮನವಿ ಕೊಟ್ಟು ಬರ್ತೀನಿ.
ಶಾಸಕ
ಅದು ಈ ಕುರ್ದಗಡ್ಡಿ ಅಲ್ಲ ಅರಳಳ್ಳಿ ಕುರ್ದಗಡ್ಡಿ ಅಂತ ಗೌಡ್ರು, ಒಂದು ನಿಮಿಷ ಏನು ಗೌಡ್ರು, ಈ ಅರಳಳ್ಳಿ ಕುರ್ದಗಡ್ಡಿ ಅಂತೇಳಿ ಹೇಳಿದ್ರು ಅವರು, CDP ಅವರು ಹೇಳಿದ್ರು, ಆಮೇಲೆ ಎಲ್ಲರೂ ಹೇಳಿದ್ರು. ಇಲ್ಲಿ ಒಂದು ಅರ್ಜಿ ಕೊಟ್ಟಿದ್ದಾರೆ ಅವರು, ಯಾವ ಇಲಾಖೆಯಿಂದ, ಯೋಜನಾ ಅಧಿಕಾರಿಗಳು, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಯಾವಾಗ ಕೊಟ್ಟಾರ ಇವರು? 13/5/2024 ಕೊಟ್ಟಾರ. ಏನಂತ ಕೊಟ್ಟಾರ? ಮುಖ್ಯಾಧಿಕಾರಿಗಳು ಪುರಸಭೆ ಅವರಿಗೆ, ಮಾನ್ಯರೇ, ಪುರಸಭೆ ವ್ಯಾಪ್ತಿಯ 22-23ನೇ ವಾರ್ಡಿನಲ್ಲಿ ಮಂಜೂರಾದ ಅರಳಹಳ್ಳಿ ಮೂರನೇ ಅಂಗನವಾಡಿ ಕೇಂದ್ರಕ್ಕೆ ನಿವೇಶನ ಚೆಕ್ ಬಂದಿಯನ್ನು ನೀಡುವ ಬಗ್ಗೆ ಅಂತೇಳಿ. ಆಯಿತಾ? ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹಗರಿಬೊಮ್ಮನಹಳ್ಳಿ ತಾಲೂಕು ಜಿಲ್ಲೆ ಶಿಶು ಅಭಿವೃದ್ಧಿ ಯೋಜನೆ ಪುರಸಭೆ 22-23ನೇ ವಾರ್ಡಿನ ಅರಳಹಳ್ಳಿ ಮೂರನೇ ಅಂಗನವಾಡಿ ಕೇಂದ್ರಕ್ಕೆ 22-23ನೇ ಸಾಲಿನ KKRDB ಯೋಜನೆಯಡಿಯಲ್ಲಿ ಹೊಸ ಅಂಗನವಾಡಿ ಕಟ್ಟಡ ನಿರ್ಮಾಣಕ್ಕಾಗಿ ಅನುದಾನ ಮಂಜೂರಾಗಿದ್ದು, ಸದರಿ ಅಂಗನವಾಡಿ ಕೇಂದ್ರಕ್ಕೆ 22-23ನೇ ಸಾಲಿನಲ್ಲಿ 38 40 ಅಳತೆಯ ಸರ್ಕಾರಿ ನಿವೇಶನವನ್ನು ತರಾತುರಿ ನೀಡುವಂತೆ ಮಾನ್ಯರಲ್ಲಿ ಕೋರಲಾಗಿದೆ. ಇದು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಪುರಸಭೆಗೆ ಇವರು ಒಂದು ಲೆಟರ್ ಬರ್ದಾರ ಏನ್ರಿ. ಇದಾದಮೇಲೆ ಇನ್ನೊಂದು ಬರೀತಾರೆ ನಮ್ಮ ಮುಖ್ಯಾಧಿಕಾರಿಗಳು, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಹಗರಿಬೊಮ್ಮನಹಳ್ಳಿ ಇವ್ರಿಗೆ ಬರೀತಾರ. ಪುರಸಭೆ ವ್ಯಾಪ್ತಿ 22-23ನೇ ವಾರ್ಡಿನಲ್ಲಿ ಮಂಜೂರಾದ ಅರಳಹಳ್ಳಿ, ಅಲ್ಲ, 22-23ನೇ ಸಾಲಿನ ವಾರ್ಡಿನಲ್ಲಿ ಮಂಜೂರಾದ ಅರಳಹಳ್ಳಿ ಮೂರನೇ ಕೇಂದ್ರ ಅಂಗನವಾಡಿ ಕೇಂದ್ರಕ್ಕೆ ನಿವೇಶನ ಒದಗಿಸುವ ಕುರಿತು ಏನ್ರಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹಗರಿಬೊಮ್ಮನಹಳ್ಳಿ ಪುರಸಭೆ ವ್ಯಾಪ್ತಿಯ 22-23ನೇ ವಾರ್ಡಿನಲ್ಲಿ ಮಂಜೂರಾದ ಅರಳಹಳ್ಳಿ ಮೂರನೇ ಅಂಗನವಾಡಿ ಕೇಂದ್ರ ನಿರ್ಮಿಸಲು ನಿವೇಶನ ಚೆಕ್ ಬಂದಿ ನೀಡಲು ಉಲ್ಲೇಖಿತ ಪತ್ರದಲ್ಲಿ ಕೋರಿರುತ್ತೀರಿ. ಪ್ರಯುಕ್ತ ವಾರ್ಡ್ ನಂಬರ್ 23ರಲ್ಲಿ ಸಾಯಿಬಾಬಾ ದೇವಸ್ಥಾನ ಹತ್ತಿರ ಇರುವ ಸರ್ವೆ ನಂಬರ್ 408/19ರಲ್ಲಿ 4 ಎಕರೆ 98 ಸೆಂಟ್ಸ್ ಅದು ನಿರ್ಮಿಸಿದ ವಸತಿ ನಿವೇಶನದಲ್ಲಿ ನಾಗರಿಕ ಸೌಲಭ್ಯಕ್ಕಾಗಿ ಕಾದಿರಿಸಿದ ಜಾಗದಲ್ಲಿ ಈ ಕೆಳಗಿನಂತೆ ಅಳತೆ ಮತ್ತು ಚೆಕ್ ಬಂದಿ ಕೊಟ್ಟಾರ ಅವರು. ಅಂದರೆ ಸೈಟ್ ಕೊಟ್ಟಿರ್ತಕ್ಕಂಥದ್ದು 23ನೇ ವಾರ್ಡು. ಅಂಗನವಾಡಿ ಈಗ ಅರಳಹಳ್ಳಿ ಅಂತೇಳಿ ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗಿರೋದು, ಅಮೌಂಟ್ ಸ್ಯಾಂಕ್ಷನ್ ಆಗಿರೋದು KKRDP ಒಳಗೆ ಅರಳಹಳ್ಳಿ ಮೂರನೇ ಕೇಂದ್ರ ಅಂತ. ಮೂರನೇ ಕೇಂದ್ರ ಸ್ಯಾಂಕ್ಷನ್ ಆಗೈತೆ ಅಂಗನವಾಡಿದು. ಇವರೆಲ್ಲರೂ CDP ಒಂದು ಹಿಡ್ಕೊಂಡಿರ್ಬೋದು, ಶಾಸಕರನ್ನು ಹಿಡ್ಕೊಂಡಿರ್ಬೋದು, ಇರ್ತಕ್ಕಂಥ ಮುಖಂಡರೇನಾದ್ರಲ್ಲ ಅವರೆಲ್ಲರೂ ಏನು ಮಾಡ್ತಾರೆ, ಇದೆಲ್ಲ ಮಿಸ್ಗೈಡ್ ಮಾಡಿ ಅವ್ರಿಗೆಲ್ಲ ಮಾಡ್ತಾರೆ. ಒಬ್ಬ ಶಾಸಕರು ಈ ಥರ ಇವ್ರು ರೆಕಾರ್ಡ್ ನೋಡ್ದಂಗೆ ಎಲ್ಲೇ ಹೋಗಿ ತರಾತುರಿಯಿಂದ ಉದ್ಘಾಟನೆ ಮಾಡೋದು. ಮತ್ತು ಇವೇನಂದ್ರೆ ನಾವು ತಿಳುವಳಿಕೋಸ್ಕರ ಹೋಗಿ ಅಲ್ಲಿ ಕುತ್ಕೊಂಡು ಗಲಾಟೆ ಮಾಡೋದು, ಹೊಡೆದಾಡೋದು, ಜಗಳ ಮಾಡೋದು, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಮಾಡೋದು ಭಾಳ ಈಸಿ, ನಮಗೆ ಅನುಭವ ಇದೆ. ಬಟ್ ಆದರೂ ಎಲ್ಲೇ ಒಂದು ಕಡೆ ಇದೇ ಥರ ಮುಂದಿನ ದಿನಗಳೊಳಗೆ ಒಂದಿದೆ. ಯಾಕಂತ ಹೇಳಿದ್ರೆ ಇವತ್ತು ನಿಮ್ಮ ಮುಖಾಂತರ ನಾವು ಹೇಳಕತ್ತೀವಿ, ಮುಂದಿನ ದಿನಗಳೊಳಗೆ ನಾವು ಏನು ಮಾಡ್ಬೋದು ಅಂತ. Do or die, ಎಲ್ಲದಕ್ಕೂ ರೆಡಿ. ಅಧ್ಯಕ್ಷ ಹೇಳ್ದಂಗೆ ನಾವು ಭಾಳ ಗೌರವ ಕೊಡ್ತೀವಿ. ಅವರು ಚುನಾಯಿತ ಪ್ರತಿನಿಧಿ, ನಾವು ಚುನಾಯಿತ ಪ್ರತಿನಿಧಿ, ಎಲ್ಲರೂ ಚುನಾಯಿತ ಪ್ರತಿನಿಧಿಗಳೇ. ಮತ್ತು ನಮಗೆ ಗೌರವ ಇಲ್ಲ ಅಂದ್ರೆ ಮತ್ತು ನಾವು ಅನಿವಾರ್ಯ ಈಗ ತಾವು ಮಾಡಿದ್ದಾರೆ ನಾವು ಹೋಗ್ಬೇಕಾಗ್ತದೆ. ಮುಂದಿನ ದಿನಮಾನಗಳಲ್ಲಿ ನಾನು ಹೇಳೋದಿಷ್ಟೇ, ಬೋರ್ಡ್ ಓದ್ಲಾರ್ದಂಗೆ, ಅಂಗನವಾಡಿ ಬಿಲ್ಡಿಂಗ್ ಮೇಲೆ ಹೆಸರು ಓದ್ಲಾರ್ದಂಗೆ, ಇನ್ವಿಟೇಷನ್ ಓದ್ಲಾರ್ದಂಗೆ, ಇದು ನಿವೇಶನಕ್ಕೆ ಅರ್ಜಿ ಕೊಟ್ಟಾರ ಅರಳಹಳ್ಳಿ ಮೂರನೇ ಕೇಂದ್ರ ಅಂತೇಳಿ. ಆ ಕ್ಷೇತ್ರದ ಸದಸ್ಯರಿಗೆ, ಆ ಊರಿಗೆ ಅರಳಹಳ್ಳಿಗೆ ಅಗೌರವ ತರ್ತಕ್ಕಂಥ ಕೆಲಸನ ಶಾಸಕರು ಮಾಡಿದ್ದಾರೆ. ಅದ್ರಾಗೇನಿಲ್ಲ, ಅರಳಹಳ್ಳಿಗೆ ಅಗೌರವ ತರ್ತಕ್ಕಂಥದ್ದು ಇದು ಅಂದರೆ ಅರಳಹಳ್ಳಿ ಕುರ್ದಗಡ್ಡಿ ಜನ ಹೊಡೆದಾಡ್ಬೇಕು ನಾವು.
ಆ ಕಡೆ 23ನೇ ವಾರ್ಡ್ ಕೌನ್ಸಿಲರು ನಾನು ಇಬ್ಬರು ಸೇರಿ ಹೊಡೆದಾಡಬೇಕು. ನಾವು ನೋಡ್ಬೇಕು, ರಾಜಕಾರಣಿಗಳು ಭಾಳ ಖುಷಿಯಿಂದ ನೋಡ್ಬೇಕು ಅವ್ರವ್ರಿಗೆ ಹೊಡೆದಾಟಕ್ಕೆ ಬಿಟ್ಕೊಂಡು. ಅವ್ನು ನಂದು ಅದು 23 ಅಂತ ಅವನು, 22 ಅಂತ ನಾನು. ಇದು ಅನಾಹುತ ಮಾಡ್ತಕ್ಕಂಥ ಕೆಲಸನ ಮಾನ್ಯ ಶಾಸಕರು ಮಾಡಬಾರ್ದು, ಶೋಭೆ ತರ್ತಕ್ಕಂಥದ್ದಲ್ಲ. ರಾಜಕಾರಣ ಮಾಡಲಿ, ಚುನಾವಣೆ ಬಂದಾಗ ಅವರು ಮಾಡ್ತಾರೆ, ನಾವು ಮಾಡ್ತೀವಿ. ಅವ್ರವ್ರ ಹಣೆ ಬರ್ದಾಗ ಯಾರು ಇರ್ತೈತೆ ಅವ್ರು ಗೆಲ್ತಾರೆ. ಅವ್ರ ನಸೀಬ್ ಅದು, ಏನು ಮಾಡೋಕ್ಕಾಗಲ್ಲ. ಜನರು ಆಯ್ಕೆ ಮಾಡ್ಕೊಂತಾರೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತೇಳಿ. ಬಟ್ ಈಗ ಈ ಥರ ಮಾಡ್ಯಾರಲ್ಲ, ಇದು ಅವರಿಗೆ ಶಾಸಕ ಸ್ಥಾನಕ್ಕೆ ಸಮಂಜಸನ? ಒಬ್ಬ ಶಾಸಕರಾಗಿ, ಕ್ಷೇತ್ರದ ಶಾಸಕರಾಗಿ ಒಂದು ಇನ್ವಿಟೇಷನ್ ನೋಡ್ದಾಗ, ಅಧಿಕಾರಿಗಳು ಇನ್ವಿಟೇಷನ್ ಹಾಕ್ತಾರಂದ್ರೆ ಇನ್ವಿಟೇಷನ್ ಬಿಟ್ಟರೆ ಅಲ್ಲ, ಇನ್ವಿಟೇಷನ್ ನೋಡ್ಲಾರ್ದಂಗೆ ಬರ್ತಾರೆ ಅವ್ರ ಉದ್ಘಾಟನೆಗೆ. ಇದು ನಿಮ್ಮ ಮುಖಾಂತರ ಒಂದು ಮನವಿ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಅಲ್ಲಾ ಬಕ್ಷ ಹೇಳ್ದಂಗೆ, ಅಧ್ಯಕ್ಷ ಹೇಳ್ದಂಗೆ, ಎಲ್ಲರೂ ಹೇಳ್ದಂಗೆ ನಾವು ಪಕ್ಷಪಾತ ಮಾಡಲ್ಲ. ಪಕ್ಷಪಾತದಿಂದ ಕೆಲಸ ಮಾಡ್ಕೊಂಡು ಹೊಂಟೀವಿ ನೇರ ನೇರ, ಅದ್ರಾಗೆ ಮುಲಾಜಿಲ್ಲ. ಅವ್ರು ಮಾಡ್ತಾರಂದ್ರೆ ಮತ್ತೆ ನಾವು ಏನು ಮಾಡೋಕ್ಕಾಗಲ್ಲ, ನಾವು ರೆಡಿ ಇದ್ದೀವಿ.
ಆಯ್ತು.